A1 TV news ವೀಕ್ಷಕರಿಗೆ ಸ್ವಾಗತ. ಅಂತರ್ಜಾತಿ ಮದುವೆಯಾದ ನವಜೋಡಿಗೆ ಪ್ರಾಣಭೀತಿ, ಪೊಲೀಸ್ ರಕ್ಷಣೆಗೆ ಮೊರೆ. ಹೌದು ವೀಕ್ಷಕರೇ, ಅವರಿಬ್ಬರು ಪ್ರೀತಿಸಿ ಮದುವೆಯಾದ ನವಜೋಡಿ. ಪ್ರೀತಿಸೋ ಸಮಯದಲ್ಲಿ ಹತ್ತಾರು ಕನಸು ಕಂಡಿದ್ದ ಜೋಡಿ ಹಕ್ಕಿಗಳು. ಒಳ್ಳೆ ಜೀವನ ನಡೆಸಬೇಕು ಎಂದುಕೊಂಡಿದ್ದ ದಂಪತಿ. ಅಂತರ್ಜಾತಿ ಮದುವೆಯಾದ ಅಥವಾ ಪ್ರೀತಿಸಿ ಮದುವೆಯಾದ ಮೇಲೆ ಎಲ್ಲೆಡೆಯೂ ನಡೆಯೋ ಹಾಗೆ ಹುಡುಗಿ ಇವರ ಮನೆಯಲ್ಲೂ ವಿರೋಧ ವ್ಯಕ್ತವಾಗಿದೆ. ಹೀಗಾಗಿ ನಮಗೆ ಜೀವ ಭಯ ಇದೆ, ರಕ್ಷಣೆ ಕೊಡಿ ಅಂತ ಈ ಜೋಡಿ ಈಗ ಪೊಲೀಸರ ಮೊರೆ ಹೋಗಿದ್ದಾರೆ. ಕೋಲಾರ ಜಿಲ್ಲೆಯ ನರಸಾಪುರ ಟಾಟಾ ಎಲೆಕ್ಟ್ರಾನಿಕ್ ಕಂಪನಿಯಲ್ಲಿ ಕಳೆದ 2 ವರ್ಷಗಳಿಂದ ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗ ಹೋಬಳಿ ವ್ಯಾಪ್ತಿಯ ಭೂಮಿ ಶೆಟ್ಟಿಹಳ್ಳಿ ಗ್ರಾಮದ ಎಸ್ಸಿ ಬೋವಿ ಜನಾಂಗಕ್ಕೆ ಸೇರಿದ ಮನೋಜ್ ಎನ್, 23 ವರ್ಷ, ಆಂಧ್ರಪ್ರದೇಶದ ಬಿ ಕೊತ್ತಕೋಟೆ ಸಮೀಪದ ವಲಗಟ್ಟಲಪಳ್ಳಿ ಗ್ರಾಮದ ಜಿ ಸಿರೀಶಾ, 22 ವರ್ಷ ಕೆಲಸ ಮಾಡುತ್ತಿದ್ದು, ಇವರಿಬ್ಬರ ಮಧ್ಯದಲ್ಲಿ ಪ್ರೀತಿ ಪ್ರೇಮ ಎನ್ನುವುದು ಬೆಳೆದಿದೆ. ಇವರಿಬ್ಬರು ಕೆಲ ದಿನಗಳ ಹಿಂದೆ ಆಂಧ್ರಪ್ರದೇಶದ ಮದನಪಲ್ಲಿ ದೇವಸ್ಥಾನದಲ್ಲಿ ವಿವಾಹವಾಗಿದ್ದು, ಇದೀಗ ಇಂದು ಚಿಂತಾಮಣಿ ಉಪ ನೋಂದಣಿ ಅಧಿಕಾರಿಗಳ ಕಚೇರಿಗೆ ಕಾನೂನುಬದ್ಧವಾಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳಲು ಬಂದಾಗ ಹುಡುಗಿ ಕಡೆಯ ಪೋಷಕರು ವಿರೋಧ ವ್ಯಕ್ತಪಡಿಸಿ ಎರಡು ಕುಟುಂಬಗಳ ನಡುವೆ ಮಾತಿನ ಚಕಮಕಿ ನಡೆದು ಕೈಕೈ ಮಿಲಾಯಿಸುವ ಹಂತಕ್ಕೆ ಘಟನೆ ತಲುಪಿತು. ಇದೇ ವೇಳೆ ನಗರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಎರಡು ಕುಟುಂಬಗಳನ್ನು ಚಿಂತಾಮಣಿ ನಗರ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಇನ್ನು ಹುಡುಗಿ ಮಾಧ್ಯಮದವರೊಂದಿಗೆ ಮಾತನಾಡಿ, ನಮ್ಮಿಬ್ಬರ ಪ್ರೀತಿಗೆ ಮನೆಯಲ್ಲಿ ವಿರೋಧ ವ್ಯಕ್ತವಾಗಿದೆ. ಆ ಕಾರಣಕ್ಕೆ ಇಬ್ಬರನ್ನ ಬೇರ್ಪಡಿಸುವ ಪ್ರಯತ್ನ ಮಾಡಿದ್ದಾರೆ. ಕಾನೂನು ಪ್ರಕಾರ ನಾವು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳಲು ಬಂದಾಗ ನನ್ನ ಮೇಲೆ ಹಲ್ಲೆ ನಡೆಸಲು ಮುಂದಾಗಿದ್ದಾರೆ ಎಂದು ನನ್ನ ಹಾಗೂ ನಾನು ಮದುವೆ ಆಗಿರುವ ಹುಡುಗನಿಗೆ ರಕ್ಷಣೆ ಕೋರಿ ಪೊಲೀಸರ ಮೊರೆ ಹೋಗೋಕೆ ನಿರ್ಧರಿಸಿದ್ದೇವೆ ಎಂದು ಹೇಳುತ್ತಾರೆ.
ఇంకొకరు.
నా పేరు శిరీష. నేను కొత్తకోట ఇంటికి వచ్చినాను. నేను మనోజ్ని ఒకే కంపెనీలో వర్క్ చేస్తాను ఇద్దరము. వాడి ఇష్టం కాకుండా నేనే లవ్ చేసి పెళ్లి చేసుకున్నాను. 2 ఇయర్స్గా లవ్ చేసుకుంటున్నాము. వాడిదేం లేదు, అంతా నేనే లవ్ చేసి నేనే పిలుచుకొని పెళ్లి చేసుకున్నాం మదనపల్లిలో. మనోజ్ 23, నాకు 22.
పెళ్ళి ఆడ అయింది?
మదనపల్లి. మా బావ ఇక్కడికి వచ్చి గాజు పీకి బొట్టు పీకేసి గాజులు చేయి అంతా తగిలేట్టుగా కొట్టాడు.
ఎవరు కొట్టి?
మా బావ.
ఒక్కరేనా వాళ్ళు కొట్టింది?
ఆ.
దాని గురించి కంప్లైంట్ ఏమైనా ఇచ్చిందా?
ఆ, లేదు.
ఇప్పుడు ఇస్తా.
నేను మనోజ్ 2 ఏళ్ళుగా పెళ్లి చేస్తాను, లవ్ చేస్తున్నాను. కానీ మా ఇంట్లో వాళ్ళు ఒప్పుకోవడం లేదు. వాళ్ళు వేరే వాళ్ళు పెళ్లి చేయాలనేసి చెప్పారు. అందుకే నాకు ఇష్టం లేక వీళ్ళు చేసుకునేసిన. మాకు ప్రాణాపాయం.
ఎవరిని?
పేరెంట్స్ నుంచి, మా బావ, మా అక్క, మా మమ్మీ, మా డాడీ నుంచి.
ఎందుకు చెప్తా ఉన్నారు?
మాకు దీంతో మేము ఇష్టం లేదు, వాడి కాకుండా వేరే వాళ్ళు చేసుకోవాలి, ఇంటికి వచ్చి ఇలా మేము వాడిని చంపేస్తాము, అట్లా ఇట్లా చెప్తున్నారు. నాకు వాడు తప్ప ఇంకెవరు వద్దు. నేను వేరే వాళ్ళతో చేసుకుంటే నేను చచ్చిపోతాను.
ಸರ್, ನನ್ನ ಹೆಸರು ಮಂಜುನಾಥ್ ಅಂತ. ಭೂಮಿಶೆಟ್ಟಿಯಲ್ಲಿ, ಕುಡ್ಮಾರ್ಲಲ್ಲಿ ಪೋಸ್ಟು, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನಮ್ಮ ಬಾಮೈದ ಲವ್ ಮ್ಯಾರೇಜ್ ಮಾಡಿ ಕರ್ಕೊಂಡು ಹೋಗಿದ್ನು. ನನಗೆ ಗೊತ್ತಿಲ್ಲ. ಮತ್ತೆ ಈ ಥರ ಇದ್ದೀನಿ ಮಾಮ ಅಂತಂದರು. ಹೋಗ್ಬಿಟ್ಟು ಮದನಪಲ್ಲಿ ಹತ್ರ ಮದುವೆ ಮಾಡಿಸಿ ಕರ್ಕೊಂಬರ್ತಾಯಿದ್ದೆ ರಿಜಿಸ್ಟ್ರ್ ಆಫೀಸ್ ಹತ್ರ. ರಿಜಿಸ್ಟ್ರ್ ಆಫೀಸ್ ಹತ್ರ ಬಂದ ಮೇಲೆ ಹಲ್ಲೆ ಮಾಡಿ ನಮ್ಮ ಫ್ಯಾಮಿಲಿಗೆ ಹಲ್ಲೆ ಮಾಡಿದ್ದಾರೆ. ಒಂದು ಭದ್ರತೆ ಬೇಕು ಸರ್ ಪೊಲೀಸ್ ಕಡೆಯಿಂದ. ಆ ಹುಡುಗಿಗೆ, ನಮ್ಮ ಬಾಮೈದಿಗೆ ಫುಲ್ ಭದ್ರತೆ ಬೇಕೇ ಬೇಕು ಸರ್. ನಾವೇ ಬೇಕೇ ಬೇಕು. ಈ ಥರ ಅಕ್ಕನ ಮಗಳಿಗೆಲ್ಲ ಹೊಡೆದಿದ್ದಾರೆ. ನಮ್ಮ ಕೈಯಿಂದ ಏನು ಆಗ್ತಾಯಿಲ್ಲ. ನಾನು ಕಾರ್ ಡ್ರೈವರ್, ನಾನು ಯಾರು ಮನೇಲಿ ಇರಲ್ಲ. ನಮ್ಮ ಅಪ್ಪ ಅವ್ರಿಗೆ ಏನು ಗೊತ್ತಿಲ್ಲ. ನನಗೆ ಭದ್ರತೆ ಬೇಕೇ ಬೇಕು ಸರ್. ಸರ್, ಅದು ಅವ್ರು ವೆಸ್ಟರ್ನ್ ಕಂಪ್ನಿ ಸರ್, ಅದು ನರಸಾಪುರ ಹತ್ರ ಸರ್. ಒಂದು 2 ಇಯರ್ಸ್ ಸರ್ ಅವರು. ಸರ್, ನಮ್ಗೆ ಗೊತ್ತಿಲ್ಲ ಸರ್. ಮತ್ತೆ ಈ ಥರ ಆಗಿದ ಮೇಲೆ ನಾವು ಹೋಗಿ ಇದು ಮಾಡಿಸಿದ್ವಿ ಸರ್ ಅಂತ ಮಂಜುನಾಥ್ ಅಂತ ಹೋಗಿ ಮದುವೆ ಮಾಡಿಸಿದ್ವಿ ಸರ್.